ಆ, ಕಳೆದ ವಾರ you I cinema release ಆಗಿತ್ತು, ಈ ವಾರ max. ಅಂದ್ರೆ ಹಿಂದಿನ ವಾರ ಅಪ್ಪನ್ ಸಿನಿಮಾ, ಈ ವಾರ ಮಗನ್ ಸಿನಿಮಾ ತರ. ಇಲ್ಲ ಅಂತಂದ್ರೆ ಇನ್ನೊಂದ್ ತರ ಯೋಚನೆ ಮಾಡಕ್ಕಾದ್ರೆ ಹಿಂದಿನ ವಾರ ಗುರುಗಳ ಸಿನಿಮಾ, ಈ ವಾರ ಶಿಷ್ಯನ್ ಸಿನಿಮಾ. ಬಟ್ ಸಿನಿಮಾ ಹೇಗಿದೆ ಅಂತ ಹೇಳೋದಕ್ಕೂ ಮುಂಚೆ ಒಂದೇ ವಿಚಾರ ಹೇಳ್ತೀನಿ ಸ್ನೇಹಿತರೆ. ಈ ಸಿನಿಮಾ sudeep ಅಣ್ಣ ಹೇಳಿದ್ರು ಒಂದು ರಾತ್ರಿಯ ಸಿನಿಮಾ ಅಂತ. ನೀವು ಬಾಲಿವುಡ್ ಅಲ್ಲಿ ಒನ್ ನೈಟ್ ಸ್ಟ್ಯಾಂಡ್ ಅಂತ ಸಿನಿಮಾ ನೋಡಿರ್ಬೋದು, ಸನ್ನಿ ಲಿಯೋನ್ ಅವರು ಒಂದೇ ರಾತ್ರಿಯಲ್ಲಿ ಮಾಡಿದಂತ ಸಿನಿಮಾ. ಅದರಿಂದ ಏನ್ ಸಮಾಜಕ್ಕೆ ಮೆಸೇಜ್ ಸಿಕ್ತು? ಅದೇ ನಮ್ಮ ಕನ್ನಡ ಇಂಡಸ್ಟ್ರಿ, ನಾವು ಕನ್ನಡಿಗರು, ಸ್ಯಾಂಡಲ್ವುಡ್ ಅವರು, ನಾವು ಮಾಡಿದಂತ ಸಿನಿಮಾ max. max ಒಂದು ಸಿನಿಮಾ ಒಂದೇ ರಾತ್ರಿಯಲ್ಲಿ ನಡೆಯುವಂಥದ್ದು. ಆದ್ರೆ ಒಂದು ರಾತ್ರಿಯ ಒಂದು ಸಿನಿಮಾದಲ್ಲಿ ಇಡೀ ಸರ್ಕಾರವನ್ನೇ ಬದಲಾಯಿಸಬಹುದು ಅಂತಂದ್ರೆ ಲೆಕ್ಕ ಹಾಕಿ ಏನೇನ್ ಮಾಡ್ಬೋದು ಅಂತ. ಅದಷ್ಟೇ ಅಲ್ಲ, ಈ ಸಿನಿಮಾದಲ್ಲಿ ಹಲವು ವಿಚಾರಗಳನ್ನ, ಕಾಕತಾಳೀಯನೂ ಆಗಿರ್ಬೋದು ಇದು, ಆದ್ರೆ ವಿಚಾರಗಳನ್ನ ತಲುಪಿಸಿದ್ದಾರೆ. ಒಂದು ಕೊಲೆ ಆಗಿರುತ್ತೆ, ಆ ಕೊಲೆ ಹೆಂಗಾಗಿರುತ್ತೆ ಏನಾಗಿರುತ್ತೆ ಗೊತ್ತಿಲ್ಲ, ಬಟ್ ಒಂದು ಕ್ಲೂ ಇದ್ರೆ ಒಂದು ಕ್ಲೂ ಇದ್ರೆ ಆ ಕೊಲೆಯಿಂದ ಹಿಂಗೆ ಚಿಟ್ಕೆ ಹೊಡ್ಕೊಂಡು ಹೊರಗಡೆ ಬರ್ಬೋದು ಅಂತ ತೋರ್ಸಿದ್ದಾರೆ. ಒಂದು ಲೂಪ್ ಇದ್ರೆ ಆಗತ್ತೆ ಅಂತ ತೋರ್ಸಿದ್ದಾರೆ. ಇಂಟರ್ವಲ್ ಸೀನ್ ಆದ್ಮೇಲೆ ಮತ್ತೆ ಬಿಫೋರ್ ಪ್ರತಿಯೊಬ್ರು ಈ ಸಿನಿಮಾ ನೋಡ್ಬೇಕು. ಅದ್ ಎರಡು ಪಾರ್ಟ್ ಅನ್ನ ಯಾಕೆ ಅಂತ ಹೇಳ್ತೀನಿ ಕೇಳಿ. ನಾನು ಇಂಟರ್ವಲ್ ಟೈಮ್ ಅಲ್ಲಿ ವಾಶ್ರೂಮ್ಗೆ ಹೋದಾಗ ಅಕ್ಕಪಕ್ಕ ಇರೋ ಜನರು ಈ ತರ ಮಾತಾಡ್ತಿದ್ರು, ಗುರು ಯಾರ್ ಗುರು ಇದು, ತಮಿಳ್ ಡೈರೆಕ್ಟ್ರು ಏನೋ ಮಾಡಿರ್ತಾರೆ, ಪಕ್ಕಾ ಮಾಡಿರ್ತಾರೆ, ಸಖತ್ತಾಗಿದೆ ಅಂತ. ಈ ಮಾತನ್ನ ಕನ್ನಡ ಡೈರೆಕ್ಟರ್ಗೆ ಯಾವಾಗ ಹೇಳ್ತಾರೆ? sudeep ಅಣ್ಣ ಯಾವಾಗ ಹೇಳ್ತಾರೆ? ಇದನ್ ಯಾವಾಗ ಹೇಳ್ತಾರೆ ಅಂತ ನಾನ್ ಹೇಳ್ತೀನಿ ಕೇಳಿ. ಇವತ್ತು ನೀವು ಸೆಲೆಬ್ರಿಟಿ ಶೋ ಮಾಡ್ತೀರಾ, ಸೆಲೆಬ್ರಿಟಿ ಶೋ ಅಲ್ಲಿ ದೊಡ್ಡ ದೊಡ್ಡ ಸ್ಟಾರ್ಸ್ ಬಂದು ಸಿನಿಮಾ ನೋಡ್ತಾರೆ, ಅವ್ರು ದುಡ್ಡು ಕೊಟ್ಟು ಹೋಗಿ ಸಿನಿಮಾ ನೋಡ್ಬೋದು. ಬಟ್ ಈ ಸಿನಿಮಾನ ನಿಜವಾದ ಪ್ರೇಕ್ಷಕರು ಯಾರು ಗೊತ್ತಾ? ನಮ್ಮ ಕನ್ನಡದ ಡೈರೆಕ್ಟರ್ಗಳು. ನೀವು ಕನ್ನಡ ಡೈರೆಕ್ಟರ್ಗಳಿಗೆ ಒಂದು ಶೋ ಮಾಡ್ಬಿಟ್ಟು ಈ ಸಿನಿಮಾನ ದಯವಿಟ್ಟು ತೋರಿಸಿ. ಯಾಕಂದ್ರೆ ಈ ಸಿನಿಮಾದಲ್ಲಿ ಬಂದಂತ ಆಲೋಚನೆ ಅವ್ರ ತಲೆಯಲ್ಲೂ ಬರುತ್ತೆ. ಆವಾಗ ಸಿನಿಮಾ ಗೆಲ್ಲತ್ತೆ ಕಣ್ರಿ. ಈ ಸಿನಿಮಾ ಗೆದ್ದೇ ಗೆಲ್ಲತ್ತೆ. ನಾನು ಇವತ್ತು ಹೇಳ್ತಾ ಇದ್ದೀನಿ, sudeep ಅಣ್ಣನ ತಾಯಿ ತೀರೋಗಿರ್ಬೋದು, ತಾಯಿ ಇಹಲೋಕದಲ್ಲಿರ್ಬೋದು, ಆ ತಾಯಿಯ ಆಶೀರ್ವಾದ sudeep ಅಣ್ಣನ ಮೇಲೆ ಸದಾ ಇದ್ದೇ ಇರುತ್ತೆ. ಯಾಕಂದ್ರೆ ಅಷ್ಟು ಅದ್ಭುತವಾದಂತ ಸಿನಿಮಾವನ್ನ ಮಾಡಿದಾರೆ. ಈ ಸಿನಿಮಾ ದಯವಿಟ್ಟು ಒಳ್ಳೇದಾಗ್ಲಿ. ದಯವಿಟ್ಟು ಇದು ತಮಿಳ್ ಸಿನಿಮಾ ಅಲ್ಲ ಗುರು, ತಮಿಳ್ ಡೈರೆಕ್ಟರ್ ಮಾಡಿರ್ಬೋದು, ಒಬ್ಬ ಕನ್ನಡಿಗರ ಸಿನಿಮಾ ಇದು, ಕನ್ನಡ ಸಿನಿಮಾ. ಮಹಾಬಲಿಪುರಂ ಅಲ್ಲಿ ಶೂಟಿಂಗ್ ಮಾಡಿರ್ಬೋದು, ಬಟ್ ಇದು ಕನ್ನಡ ಸಿನಿಮಾ. ತುಂಬಾ ಅದ್ಭುತವಾಗಿದೆ. ದಯವಿಟ್ಟು ಪ್ರೇಕ್ಷಕರು ಬಂದು ಈ ತರದ ಸಿನಿಮಾಗಳನ್ನ ಉಳಿಸಿ, ಬೆಳೆಸಿ, ಪ್ರೋತ್ಸಾಹಿಸಿ. ಎಲ್ರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು, ಜೊತೆಗೆ ಹೊಸ ವರ್ಷದ ಶುಭಾಶಯಗಳು. ಮುಂದಿನ ವರ್ಷಗಳಲ್ಲೂ ಈ ತರದ ಸಿನಿಮಾ ಬರ್ತಾ ಇರ್ಲಿ. ನಮಸ್ಕಾರ.